ನಿಂಗೆ ಎಡ ಎಡ ದಮ್ಮ ಹೊಡ್ಸಿದ್ನ. ದಮ್ ಹೊಡೆದಿದ್ದಕ್ಕ ಏನ ನನ್ನ ಹೆಂಡತಿ ಚೆನ್ನಿ ಶೇಮ್ ಟು ಶೇಮ್ ಈರಿ ಕಣ್ಣಂಗ ಕಾಣಕ್ ಕುಂತಾಳ. ನಾಳಿಂದ ನಿಂಗೇನ್ ಕುಟಾಗ ಒಂದೆರಡು ಹೆಚ್ಚಿಗಿನ ದಮ್ ಹೊಡೆದು ಬರ್ಬೇಕು. ಅಂದ್ರ ಕರೆ ಮಾರಿ ನನ್ನ ಹೆಂಡತಿ ಚೆನ್ನಿ ಬಿಳೆ ಮಾರಿ ಈರಿ ಹಂಗ ಬದಲಾಕ್ಕಳ. ಬಂಗಾರಿ ಈರಿ ನೀನಾ?
ಹ್ಞೂ ಮಾವ, ಅದು ನಾನು ನಿನ್ನ ಹತ್ರ ಕ್ಷಮೆ ಬೇಡ್ಬೇಕಂತೇಳಿ ಬಂದಿದ್ನಿ.
ಇರವ ಹೋಗ್ಲಿ ಬಿಡು, ಆಗಿದ್ದ ಆತ. ಏನೈತಿ ನಮ್ಮೆಲ್ಲ ಒಂದು ಆರಾಮ್ ದೊಡ್ಡ ಮಂತೆ ಅಂದಾಗ ಮದುವೆ ಆತ. ಆಗಿದ್ದೆಲ್ಲ ಒಂದು ಕನಸಂತ ಮರ್ತು ಬಿಡು.
ನೀ ಏನೇ ಮರೀತಿ ಮಾವ, ನಿನಗೇಂತಿ ಚೆನ್ನವ್ವ ಮರಿಬೇಕಲ್ಲ.
ಈರಿ ಚೆನ್ನಿ ಮರಿತಾಳೋ ಬಿಡ್ತಾಳೋ, ನಾ ಮಾತ್ರ ನಿನ್ನ ಸತ್ರು ಮರೆಯಂಗಿಲ್ಲ. ನೀನ ನನ್ನ ಜೀವ, ನನ್ನ ಉಸಿರು. ನೀ ಒಬ್ಬೇಕಿದ್ ಬಿಟ್ರ ನನಗ ಯಾರು ಬ್ಯಾಡ್ಲಿ ಇರಿ.
ಮಾವ, ನನಗೂ ಅಷ್ಟ, ನೀ ಇದ್ರ ಯಾರು ಬೇಡ. ನಿನ್ನ ಹಕ್ಕ ಏನೇನೈತಂತ ನಾನೆಲ್ಲ ತೋರಿಸ್ತೇನೆ. ಈಗ ಅವರೆಲ್ಲ ಮಾಮನಿಗೆ ಹೊಂಟಾರ, ಹೋಗ್ಲಿ. ನೀನೇನಾರ ನಿನ್ನ ಮಗಳ ಜೊತೆ ಹೋಗೋ ವಿಚಾರ ಇಟ್ಕೊಂಡಿ ಇಲ್ಲಿಗೆ ಬಿಟ್ಬಿಡ. ನಾನ ನನ್ನ ಮಗಳ ಮಂದಾಕಿನಿ ಜೊತೆ ಹೋಗೇ ಹೋಗ್ತೇನೆ. ಏನ್ ಮಾಡ್ತಿ?
ಗಿರಿಜಾ, ಎಲ್ಲಾರು ತಯಾರಾದ್ವಿ, ನೀನು ಅತ್ತಿ ಬಂದ್ಬಿಡ್ರಿ, ಹೆಂಗೂ ನಾಳೆ ಬರ್ತೀವಲ್ಲ.
ನಾನು ಅದನ್ನ ಹೇಳಕತ್ತೇನೆ ರಾಜನಗೌಡ. ಈ ಗಿರ್ಜವ್ವ ನನ್ನ ಮಾತು ಕೇಳಂಗೇ ಇಲ್ಲಂತಾಳ. ಅಣ್ಣ, ಈಗರ ಜಾನಕಮ್ಮನ ಹತ್ರ ಹೋಗಿದ್ಯಾ ಅಂತ ಹೇಳಿದ್ನಲ್ಲ, ಯಾರ್ಯಾರು ಕಳಿಸ್ಬೇಕು ಅಂತ ಕೇಳಾಕ ಹೋಗಿದ್ಯಾ?
ಜಾನಕ ಮಗ ಏನಂದ್ಲ?
ಅಣ್ಣ, ನೀನ ಸುತ್ತಲೂ ಹದಿನಾರು ಹಳ್ಳಿಗೆ ಬೇಕಾದವ. ಮದ್ವಿ ನೋಡಿದ್ರ ದಿಢೀರಂತ ಆಗಿ ಹೋತ. ಅದಕ್ಕ ಜಾನಕಮ್ಮಗ ಇರೋ ವಿಷಯನ ಎಲ್ಲಾನು ಹೇಳಿದ್ನಿ. ಅದಕ್ಕಮ್ಮ ಇವತ್ತ ಹೋಗಿ ಮಾಮನಿ ಮುಗಿಸ್ಕೊಂಡು ಬಾ ಅನ್ನ. ನಾಳೆ ಮನ್ಯಾಗ ಕಡೆ ನೀರ್ ಮಾಡಿ ಮನೆ ದೇವ್ರಿಗೆ ಹೋಗಿ ಬಂದು ಮಲ್ಲವಾರ ಉಡಕ್ಕಿ ಹಾಕೊಂಡು ಬರೋ ದಿನ ಒಂದಿಟ್ಟು ಊರಾಗ ಮಂದಿ ಕರೆದು ಉಣ್ಣಾಕ ಹಾಕಸ್ರಿ ಅಂತ ಹೇಳಿದ್ಲ.
ಉಣ್ಣಾಕ್ ಹಾಕಿಸ್ಬೇಕಂತ? ಹ್ಮ್, ಆತ್ ಬಿಡು.
ರಾಜಣ್ಣ, ನಿನಗಿದು ಇಷ್ಟ ಅನಿಸ್ತೈತಿ, ಆದ್ರ ತಯಾರಿ ಎಲ್ಲ ಮಾಡ್ಬೇಕ, ಬಹಳ ದಿನ ಉಳ್ದಿಲ್ಲ. ಅಲ್ಪ ರಾಜಪ್ಪ, ಇವತ್ತೊಂದ್ ದಿನಕ್ಕ ಅಂತದ್ದು ಏನಾಕತಿ? ಮುಂಜಾನೆದ್ದು ಹೆಂಗೋ ಬಂದ ಬಿಡ್ತೇವಿ, ಏನಾತ ನೀ ಮನ್ಯಾಗಿದ್ದ ವ್ಯವಸ್ಥೆ ನೋಡು, ನಾ ಹೊಕ್ಕನಿ ಅನ್ನ ಕುಂತಾನಿ. ಯತ್ತಿ, ನೀ ಹೇಳೋದು ಸರಿ ಐತನ? ನಾ ನೋಡಿದ್ರ ಸಣ್ಣಕಿ, ನನಗೆ ಯಾವುದು ಗೊತ್ತಿಲ್ಲ. ಹಿರಿಯರು ಏನ್ ಹೇಳ್ತಾರ ಅದನ್ನಷ್ಟ ಮಾಡಕಿ. ಅಂತದ್ರಾಗ ನೀನು ಅಲ್ಲಿ ಹೋದ್ರ ನಾ ಒಬ್ಬಾಕೆ ಏನ್ ಮಾಡ್ಲಿ? ಅತ್ತಿ, ಮಾಮನಿ ಅಂದ್ರ ಚಂದಗೆ ಗಂಡ ಹೆಂಡತಿ ಹೋಗಿ ನಕ್ಕೊಂತ ಬರ್ತಾರ. ನಂದ ನಿಂದ ಅಲ್ಲೇನ್ ಕೆಲಸ? ರಾಜಣ್ಣ, ನಾ ಹೇಳೋದ್ ಕೇಳಪ್ಪ. ಅತ್ತಿ ಪಾಪ ಹೋಗ್ಬೇಕಂತ ಕರೆಯವು, ಆದ್ರ ಮನ್ಯಾಗ ನಾನು ಒಬ್ಬಾಕೆ ಆಗ್ತೇನಿ. ಮುಂದಿನ ವ್ಯವಸ್ಥೆ ಮಾಡಾಕ ಅತ್ತಿ ನನ್ ಕೂಟಿದ್ರ ನನಗ ಅನುಕೂಲ ಆಕತಿ.
ಯತ್ತಿ.
ಯಾಕಾಗೋಲ್ಲ ಬಿಡ, ನೀನು ಗಿರ್ಜವ್ವ ಇದ್ದ ಮುಂದಿನ ವ್ಯವಸ್ಥೆ ನೋಡ್ಕೋರಿ. ಒಂದ್ ದಿನದಲ್ಲ ಹೊಕ್ಕೇವಿ, ನಾಳೆ ಮುಂಜಾನೆ ಬರ್ತೇವಿ.
ಆತ್ ತಗೋ ರಾಜಣ್ಣ, ಮುದ್ಕಣ್ಣಗ ಗಾಡಿ ತೆಗ್ಯಾಕ ಹೇಳೋಗು.
ಅಯ್ಯ ಹೌದಲ್ಲ.
ಅಲ್ಲ ಅದೇ ಅಲ್ಲಾನೂ ಇಲ್ಲ ಬೆಲ್ಲಾನೂ ಇಲ್ಲ. ಎತ್ತಿ ಮಂದಾಕಿನಿದು ವೀರನ್ಗೌಡನ ಜೊತೆ ಮದುವೆಗೈತಿ. ಅವರಿಬ್ರು ಗಂಡ ಹೆಂಡತಿ ಜೀವನದಾಗ ಚಂದಾಗೆ ಇರ್ಲಿ. ಅವರಿಬ್ಬರನ್ನು ಅವ್ರ ಪಾಡಿಗೆ ಕೈ ಬಿಡೋಣ. ಇಲ್ಲೇ ಭಾಳ ಕೆಲಸ ಅದಾವ, ನೀ ಇದ್ರ ನನಗೂ ಒಂಚೂರು ಧೈರ್ಯ ಇರ್ತೈತಿ. ಲೇ ಲೇ ಗಿರ್ಜಿ, ನನ್ನ ಮಗಳ ಜೀವನದಾಗ ಆಟ ಆಡಕ್ ಕುಂತೀಯ? ಆ ಹುಚ್ಚ ಈರನ್ಗೌಡ ನನ್ನ ಮಗಳಿಗೆ ಗಂಡ ಅಕ್ಕನ? ಹ, ಅದು ಈ ಜನ್ಮದಾಗ ಸಾಧ್ಯ ಇಲ್ಲ. ಯತಿ, ನೀನ ಮರ್ಯಾ ಕುಂತಿದಿ. ವೀರನ್ಗೌಡ ನಿನ್ನ ಅಳಿಯ. ಈ ತರ ಶಬ್ದ ಅವನಿಗೆ ಯೂಸ್ ಮಾಡೋದು ನಿನಗ ಶೋಭೆ ತರಂಗಿಲ್ಲ. ನಿನ್ನ ಮಗಳ ಕುತ್ತಿಗೆಗೆ ಮೂರ್ ಗಂಟೆ ಹಾಕಿ ಗುಳದಾಳಿ ಕಟ್ಟೇನ, ಅದಕ್ಕೇನ ಬೆಲೆ ಇಲ್ಲನ? ಯತ್ತಿ, ಮದುವೆ ಆಗೇತಿ. ವೀರನ್ಗೌಡನ್ ನೋಡಿದ್ರ ಕೆಟ್ಟವ ಅಂತ ಅನ್ಸಂಗಿಲ್ಲ. ಅವರಿಬ್ರು ಜೀವನದಾಗ ಚಂದ ಇರ್ಲಿ, ಅವ್ರ ಜೀವನದಾಗ ನೀ ಭಾಗವಹಿಸ್ಬೇಡ. ಅಷ್ಟಕ್ಕೂ ನೀ ಹೋಗಾಕ ಕುಂತಿದ್ದ ಅವ್ರ ಬಾಳೆನ ಬೆಂಡ್ ಲೆಪ್ಸಕ. ಲೇ ಗಿರ್ಜವ್ವ, ಆ ಈರನ್ಗೌಡನ ಬಗ್ಗೆ ನಿನಗ ಗುರ್ತಿಲ್ಲ. ತಾಯಿನ ಬಾರಿ ಒಳ್ಳೆ ಕೆದಾಳ ಅನ್ನರಂಗ ಈರನ್ಗೌಡನ ಬಗ್ಗೆ ಹೇಳಕ್ ಕುಂತಾಳ. ಲೇ, ಆ ಈರನ್ಗೌಡ ಯಾವೇಕಿನ ಜಾರಿ ಅನ್ನಕ್ಕಿನ ಓಡಿ ಹೋಗಿ ಮದುವೆ ಆಗಾಕ ಕುಂತಿದ್ನ. ಆದ್ರ ಈರನ್ಗೌಡನ ಅವ್ವ ಅಪ್ಪಗ ಆ ಹುಡುಗಿನ ಮಾಡ್ಕೊಳ್ಳೋ ಮನಸ್ಸಿದ್ದಿದ್ದಿಲ್ಲ. ಯಾಕಂದ್ರ ಆ ಹುಡುಗಿ ಇವ್ರ ಹೊಲದಾಗ ದಿನಾ ಕೂಲಿ ಮಾಡಾಕ ಬರಕಿ. ಅದ ಇವ ನಾ ಶಾರಿನ ಮಾಡ್ಕೋತೀನಿ ಅಂತ ಹೇಳಿ ಆಕಿನ ಮದುವೆ ಮಾಡ್ಕೊಳಕ್ ಕುಂತಾವ. ಏನಾತ ಏನ, ನನ್ನ ಮಗಳನ್ನ ನೋಡಿ ಊರ ಭಾಡೆ ಆ ಶಾರಿನ ಬಿಟ್ಟು ನನ್ನ ಮಗಳನ್ನ ಕಟ್ಕೊಂಡು ನಮಗಿದಿಯಾಗ್ಯಾನ. ಒಂದ್ ವೇಳೆ ಮುಂದ ಆ ಶಾರಿ ನಿನ್ನ ಮಾಡ್ಕೋತೀನಿ ಅಂತ ಬಂದ್ಲಂದ್ರ ನನ್ನ ಮಗಳನ್ನ ಬಿಟ್ಟು ಅಕ್ಕಿನ ಮಾಡ್ಕೊಳಂಗಿಲ್ಲ ಅನ್ನಕ ಏನು ಗ್ಯಾರಂಟಿ? ಅದಕ್ಕ ನಾ ಎತ್ತಿ ನಾಲ್ಕು ಮಂದಿಗೆ ಒಳ್ಳೇದ್ ಮಾಡ್ಬೇಕ. ಒಳ್ಳೇದ್ ಮಾಡಕ್ ಮನಸ್ಸಿಲ್ಲಪ್ಪ ಅಂದ್ರು ಒಳ್ಳೇದನ್ನ ಬಯಸ್ಬೇಕ. ಎರಡೂ ಆಗುದಿಲ್ಲಪ್ಪ ಅಂದ್ರ ಕೆಟ್ಟದ್ದಂತ್ರು ಒಟ್ಟ ಮಾಡಾಕ ಹೋಗ್ಬಾರ್ದ. ಒಳ್ಳೆ ಹೇಳಿದಿ ಗಿರ್ಜ, ಈಕಿ ಮೈ ತುಂಬಾ ಕೆಟ್ಟದ್ದ ತುಂಬಿಕೊಂಡೈತಿ. ಕೆಟ್ಟದ್ದು ಬಿಟ್ಟು ಬೇರೆ ಯಾವ ವಿಚಾರನ ಮಾಡೋದಿಲ್ಲಕಿ. ಎತ್ತಿ, ನನಗ್ ತಿಳುವಳಿಕೆ ಪ್ರಕಾರ ಒಂದು ಮಾತು ಹೇಳ್ತೇನೆ, ಯಾರು ಮೊದ್ಲಿಂತ ಕೆಟ್ಟವ್ರು ಇರುವುದಿಲ್ಲ. ಆ ಈರನ್ಗೌಡನ್ ನೋಡಿದ್ರ ಏನೋ ಅವಂಗ ಕೆಟ್ಟಗಳಿಗೆ ಆ ಶಾರವನ್ ಕೂಟ ಗೆಳತನ ಆಗೈತಿ. ಆದ್ರ ಅದನ್ನೆಲ್ಲ ಮರ್ತಾವ ಮಂದಾಕಿನಿ ಜೊತೆ ಮದುವೆಯಾಗಿದ್ದ. ಹಂಗ ಹುಡುಗಿನ ಮಾಡ್ಕೊಳ್ಳೋದಿತ್ತಂದ್ರ ಒಂದು ಮಂದಾಕಿನಿನ ಮದುವೆ ಆಗುವಂತ ಪ್ರಶ್ನೆನ ಬರ್ತಿದ್ದಿಲ್ಲ. ಎತ್ತಿ, ಮಂದಾಕಿನಿನ ಹಡದ ತಾಯಿ ನಿನ್ನ ಸಂಕಟ ನನಗ ಅರ್ಥ ಆಕೇತಿ. ಆದ್ರ ಮದುವೆ ಆಗೇತಿ, ಆಕಿ ಮಾಡಿದ ತಪ್ಪನ್ನ ಸುಧಾರಿಸ್ಕೊಂಡು ಹೋಗಾಕ ಅವಂಗೂ ಕೂಡ ಒಂದು ಅವಕಾಶ ಐತಿ. ಆಕಿದು ಜೀವನ ಹಸನಾಕೇತಿ. ಅದಕ್ಕ ಇಂಥದೆಲ್ಲ ಕೆಟ್ಟ ವಿಚಾರ ಬಿಟ್ಟ ಒಳ್ಳೆ ವಿಚಾರ ಮಾಡ, ಒಳ್ಳೇದಾಕೇತಿ. ಗಿರ್ಜವ್ವ, ಅಂತ ವಿಚಾರ ನಿನ್ನ ತಲೆಯಾಗಿದ್ರ ಅದ ಈ ಜನ್ಮದ ಸಾಧ್ಯ ಇಲ್ಲ. ನನ್ನ ಮಗಳನ್ನ ಅವನ ಹೆಂಡತಿ ಆಗಾಕ ನಾ ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ. ಥು, ಮನೆ ಹಾಳಿ ಮಗಳ ಜೀವನಕ್ಕ ಮುಳ್ಳಾಗಿ ನಿಂತತಿ ಮುದಿಗಳ್ಳಿ.
ಅಷ್ಟಕ್ಕೂ ನಮ್ಮ ಮಂದಾಕಿನಿನ ನಮ್ಮ ರಾಜನ ಗೌಡಗ ಕೊಟ್ಟ ಮದುವೆ ಮಾಡೋದಿತ್ತ. ಆದ್ರ ಕೆಟ್ಟಗಳಿಗೆ ಮಲ್ಲವನ ಮದುವೆ ರಾಜನ ಗೌಡನ ಕೂಟ ಆಗಿಬಿಡುತ್ತ. ಹೆಂಗಾರ ಮಾಡಿ ನಮ್ಮ ಮಂದಾಕಿನಿದು ಈರನ್ ಗೌಡನ ಮದುವಿನ ಮೂರಾ ಬಟ್ಟಿ ಮಾಡಿ ಈ ಮಲ್ಲವನ್ನ ಮನಿ ಬಿಟ್ಟು ಓಡಿಸಿ ನನ್ನ ಮಗಳದು ರಾಜನ ಗೌಡನ ಕೂಟ ಮದುವೆ ಮಾಡೇ ಮಾಡ್ತಾನೆ. ನಾ ಅನ್ಕೊಂಡಿದ್ದು ಸಾಧಿಸಿ ಸಾಧಿಸ್ತಾನೆ. ನನ್ನ ಆಸೆಕ ಯಾರು ಅಡ್ಡ ಬರ್ತಾರಂತ ನಾನು ನೋಡೇ ಬಿಡ್ತಾನೆ. ಏ ಏ ವಿಷ ಜಂತು, ನನ್ನ ಗಂಡಂದ ಮಲ್ಲವನ ಮದ್ವಿನ ಮೂರಾ ಬಟ್ಟಿ ಮಾಡ್ತೀಯಾ? ನಿನಗ ಯಾರು ಅಡ್ಡ ಬರ್ತಾರಂತ ನೋಡ್ತೀಯ? ಏ ಮುದುಗಳ್ಳಿ, ನಾ ನಿನ್ನ ಕೆಲ್ಸಕ್ಕ ಅಡ್ಡ ಬರ್ತಾನೆ. ಅಷ್ಟಕ್ಕೂ ಮಂದಾಕಿನಿ ಮೈಯಾಗ ಹೋಗೆ ಅಕಿ ಮದ್ವಿನ ಈರನ್ ಗೌಡನ ಕೂಟ ಮಾಡಿದ್ದ. ಮಂದಾಕಿನಿ ಮೈಯಾಗಿದ್ದ ಅಕಿ ಜೀವನನ ನೆಟ್ಟಗ ಮಾಡ್ತಾನೆ, ನೋಡ್ತಾ ಇರ. ಇಷ್ಟೆಲ್ಲ ಕಷ್ಟಪಟ್ಟ ಮದ್ವಿ ಮಾಡಿದ್ದ ಹ ಸಾರ್ಥಕ ಹೊಂದಿಸ್ಲಾರ್ದ ನಾ ಬಿಡುದಿಲ್ಲ. ಛೆ, ಜಗತ್ನ್ಯಾಗ ಇಂಥ ತಾಯಿ ಎಲ್ಲಿ ಇರಾಕಿಲ್ಲ. ಆಗಿದ್ದಾತ ಮಗಳ ಜೀವನ ಚಂದ ಆಗ್ಲಿ ಅನ್ನೋದು ಒಂದ್ ಸ್ವಲ್ಪ ವಿಚಾರ ಇಲ್ಲ. ಮಗಳ ಮದುವೆ ಆಗಿ ಒಂದ್ ದಿನಾನೂ ಆಗಿಲ್ಲ, ಆಗ್ಲೇ ಮಗಳ ಬಾಳೆ ಮೂರಾ ಬಟ್ಟಿ ಮಾಡ್ತಾಳಂತ. ಈಕಿ ಮ್ಯಾಗ ಒಂದ್ ಕಣ್ಣು ಇಡ್ಬೇಕ. ಯಾಕಂದ್ರ ರಾಜಣ್ಣಗ ಇಲ್ಲದ ಸಲ್ಲದ ಏನಾರ ಹೇಳಿ ಅವ್ರಿಬ್ಬರ ನಡುವ ಏನಾದ್ರೂ ತಂದ್ ಹಾಕಾಕು ಹೇಸಕ್ಕೆಲ್ಲ. ನೀ ಏನ್ ಆಟ ಆಡಿದ್ರು ನಡಿಲಾರ್ದಂಗ ನಾ ಮಾಡ್ತೇನಿ. ಗಿರ್ಜಾ, ಈ ಮುದ್ಗಳಿ ಮೇಲೆ ನಿನ್ನ ಕಣ್ಣಿಡ. ಹ, ನಾನು ಆ ಮಂದಾಕಿನಿ ಮೈಯಾಗಿದ್ದ ಈ ಮುದ್ಗಳ್ಳಿಗೆ ಏನ್ ತಿರುಗೇಟ್ ಕೊಡ್ಬೇಕ ನಾ ಕೊಡ್ತೇನಿ. ಯಪ್ಪ ದೇವ್ರ, ನಾ ಅನ್ಕೊಂಡಂಗ ನಮ್ಮ ಈರನ್ ಗೌಡಂದು ಮದುವೆ ಆತ ಆಗುದಾತ, ಬಂಗಾರದಂತ ಹುಡುಗಿ ಕೂಟಾತ, ಬಂಗಾರದಂತ ನನ್ ಸೊಸಿ, ಅದ್ರಾಗ ಶ್ರೀಮಂತರ ಮನಿಯಾಕಿ. ಯವ್ವಾನವಲ್ಲೇ ನನ್ನ ಮಗಗ ಬಂಗಾರದ್ದು ಉಂಗುರನ ಹಾಕ್ತಾರ ಏನ ಏನ ಯಾಡು ಕೈ ತುಂಬ ಪೋಚೆನ ಹಾಕ್ತಾರ. ಯಾವಾಗ ನನ್ನ ಮಗ ಸೊಸಿ ಮನಿಗೆ ಬಂದಾರ ಅನಿಸ್ಬಿಟ್ಟತಿ. ಮಂದಾಕಿನಿ ನೋಡಿದ್ರ ಯವ್ವಾನವಲ್ಲೇ ಕರ್ಪೂರ ಗೊಂಬೆಗಳ, ಆದ್ರ ಒಂದೀಟು ಸೊಕ್ಕಿಲ್ಲ. ಮಲ್ಲವ್ವ ಈ ಮನಿ ಬಿಟ್ಟು ಹೋಗಿಂದ ಎಲ್ಲ ಮನಿ ಕೆಲಸ ಮಾಡಿ ಮಾಡಿ ಎಲ್ಲೇ ಸೊರಗ್ತೇನೆ ಏನ ಅನ್ನಂಗಾಗಿತ್ತ. ಆದ್ರ ಈರನ್ ಗೌಡನ ಮದುವೆಯಾಗಿ ಸಸಿ ಮನಿಗೆ ಬರಕತ್ತಾಳ. ಹೊಸ ಸಸಿ ಕುಂತಲ್ಲೇ ಬಿಸಿ ಬಿಸಿ ರೊಟ್ಟಿ ಬುರು ಬುರು ಉಬ್ಬಿಸಿ ಮಾಡಿ ತಿನ್ನಿಸ್ತಾಳ. ಬರು ಹೊತ್ತಾತ ಆರ್ತಿ ಸಜ್ಜು ಮಾಡಿರ್ತಾನಿ. ಅಲ್ಲ, ಈ ಚೆನ್ನಿ ಆಗಿದ್ದಾತ್ಲೆ ಇರವ್ವ ಎದ್ರ ಬದ್ರ ಮನ್ಯಾಗಿರೋರು ದಿನ ಬೆಳಗ್ ಹೊರದ್ರ ಮುಖ ನೋಡೋರು ಒಬ್ರಿಗೊಬ್ರು. ಏನಾತ್ ಬಿಡು, ಮನಿ ಕಡೆ ಒಟ್ಟು ಹೋಗೋದು ಬರೋದು ಮಾಡು ಅಂತೇಳಿ ಅನ್ನಾಕ ಧಾಡೆನ. ಹ್ಮ್ ಯಾಕಾಗ್ವಲ್ದಾಕ್ ಬಿಡು, ಗಂಡ ಹೆಂಡತಿಯಿಂದ ಲಾಭ ನನಗ. ಹ್ಮ್ ನನ್ ಕೆಲಸ ಆಗ್ಬೇಕಂದ್ರ ಕತ್ತಿ ಕಾಲು ಹಿಡಿಬೇಕ. ಗಂಡನ ಉಬ್ಬಿಸಿ ಹೆಂಡತಿ ಕಡೆ ಲಾಭ ಮಾಡ್ಕೊಳ್ಳೋದು, ಹೆಂಡತಿ ಉಬ್ಬಿಸಿ ಗಂಡನ ಕಡೆ ಲಾಭ ಮಾಡ್ಕೋಬೇಕ. ಒಟ್ಟ ಮನುಷ್ಯ ಅಂದಿಂದ ಲಾಭದಾಗ ಇರ್ಬೇಕ. ಅಲ್ಲ, ಚೆನ್ನಕ್ಕನ್ನ ಯಾಕ ಮಾತಾಡ್ಸಕ ಹೆದರ್ಕಿನ ಬರಾಕತ್ತೈತಿ. ಒಂದ್ ವೇಳೆ ಲೇ ಇರಿ, ನಮ್ಮನೆ ಹೊತ್ತಲ ಮೆಟ್ಟುವಷ್ಟ ಧೈರ್ಯ ಬಂತನ್ಲೆ. ಇನ್ನೊಂದ್ಸರಿ ನಮ್ಮನಿ ಒಳಗ್ ಬಂದಿದ್ ನೋಡಿದ್ಯಾ, ನಿನ್ನ ಗ್ರಹಚಾರನ ಬಿಡಿಸ್ತೇನೆ ಅಂತ ಹೇಳಿ ಚೀಮಾರಿ ಹಾಕಿದ್ಲಂದ್ರ?
ಬ್ಯಾಡ ಬ್ಯಾಡ ಅಂದ್ರು ನಿಂಗೆ ಎಡ ಎಡ ದಮ್ಮ ಹೊಡ್ಸಿದ್ನ. ದಮ್ ಹೊಡೆದಿದ್ದಕ್ಕ ಏನ ನನ್ನ ಹೆಂಡತಿ ಚೆನ್ನಿ ಶೇಮ್ ಟು ಶೇಮ್ ಈರಿ ಕಣ್ಣಂಗ ಕಾಣಕ್ ಕುಂತಾಳ. ನಾಳಿಂದ ನಿಂಗೇನ್ ಕುಟಾಗ ಒಂದ್ ಎರಡ್ ಹೆಚ್ಚಿಗಿನ ದಮ್ ಹೊಡೆದು ಬರ್ಬೇಕು. ಅಂದ್ರ ಕರೆ ಮಾರಿ ನನ್ನ ಹೆಂಡತಿ ಚೆನ್ನಿ ಬಿಳೆ ಮಾರಿ ಈರಿ ಹಂಗ ಬದಲಾಕ್ಕಳ. ಬಂಗಾರಿ.
ಆ, ಮ- ಮ- ಮಾವ.
ಈರಿ ನೀನಾ?
ಹ್ಞೂ ಮಾವ, ಅದು ನಾನು ನಿನ್ನ ಹತ್ರ ಕ್ಷ- ಕ್ಷಮೆ ಬೇಡ್ಬೇಕಂತೇಳಿ ಬಂದಿದ್ನಿ.
ಇರವ, ಹೋಗ್ಲಿ ಬಿಡು, ಆಗಿದ್ದ ಆತ. ಏನೈತಿ, ನಮ್ಮೆಲ್ಲ ಒಂದು ಆರಾಮ್ ದೊಡ್ಡ ಮಂತೆ ಅಂದಾಗ ಮದುವೆ ಆತ. ಆಗಿದ್ದೆಲ್ಲ ಒಂದು ಕನಸಂತ ಮರ್ತು ಬಿಡು.
ನೀ ಏನೇ ಮರಿತಿ ಮಾವ, ನಿನ್ ಹೆಂಡತಿ ಚೆನ್ನವ್ವ ಮರಿಬೇಕಲ್ಲ.
ಈರಿ, ಚೆನ್ನಿ ಮರಿತಾಳೋ ಬಿಡ್ತಾಳೋ, ನಾ ಮಾತ್ರ ನಿನ್ನ ಸತ್ರು ಮರೆಯಂಗಿಲ್ಲ. ನೀನ ನನ್ನ ಜೀವ, ನನ್ನ ಉಸಿರು. ನೀ ಒಬ್ಬಾಕಿದ್ ಬಿಟ್ರ ನನಗ ಯಾರು ಬ್ಯಾಡ್ಲಿ ಇರಿ.
ಮಾವ, ನನಗೂ ಅಷ್ಟ, ನೀ ಇದ್ರ ಯಾರು ಬೇಡ. ಈ ನನ್ನ ಗಂಡೊಂದು ಮನಿ ಜವಾಬ್ದಾರಿನ ಇಲ್ಲ. ಮುಂಜಾನಿಂದ ಹೇಳಕತ್ತೀನಿ, ಚಾಕ ಸಕ್ಕರಿಲ್ಲ, ದೌಡ್ ಮಾಡಿ ತಗೊಂಡು ಬಂದಿಡು ಅಂತ ಹೇಳಿ. ಮಗ ಸೊಸಿ ಬರೋದ್ರಾಗ ದೌಡ್ ಮಾಡಿ ಸಕ್ರಿ ತರಿಸಿ ಇಡ್ತಾನಿ.